ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಅಚ್ಚರಿಯ ಗೆಲುವು ನಿಜವಾದ ಅರ್ಥದಲ್ಲಿ ಬಿಜೆಪಿಯನ್ನ ಕಟ್ ಹಾಕುವ ಆಟದಲ್ಲಿನ RSS ಗೆಲುವು ಅನ್ನುವಂತಾಗಿದೆಯಾ? ಮಹಾಯುತಿ ಸರ್ಕಾರದಲ್ಲಿ ಈಗ ಸಚಿವರ ಆಪ್ತ ಸಹಾಯಕರ ಹೆಸರಿನಲ್ಲಿ RSS ಕಾರ್ಯಕರ್ತರ ನೇಮಕವಾಗ್ತಿರೋದರ ಹಿಂದೆ ಏನೇ ನಡೆದಿದೆ? ರಹಸ್ಯ ಅಜೆಂಡಾಗಳಿಲ್ಲ ಅಂತ ಹೇಳ್ತಿರೋದ್ರಲ್ಲೇ ಎಲ್ಲಾ ರಹಸ್ಯಗಳು ಇದ್ದಿರಬಹುದಾ? ಬಿಜೆಪಿ ನಾಯಕರ ಅಹಂಕಾರ ಭಂಗ ಮಾಡುತ್ತಲೇ ನಿಧಾನವಾಗಿ ತನ್ನ ಹಿಡಿತ ಬಲಗೊಳಿಸುವ ಸಂಘದ ಚಮತ್ಕಾರವೇನು? ಮಹಾರಾಷ್ಟ್ರದಲ್ಲಿನ ಈ ನಡೆ ಇತರ ರಾಜ್ಯಗಳಿಗೂ ವಿಸ್ತರಿಸೋದಕ್ಕೆ ಬಹುಶಃ ಇನ್ನು ಬಹಳ ದಿನಗಳಿಲ್ಲ ಅಂತ ಅಂದ್ಕೊಳ್ಬೋದಾ? ಮಹಾಯುತಿ ಸರ್ಕಾರದಲ್ಲಿನ ಎಲ್ಲ ಹತ್ತೊಂಬತ್ತು ಬಿಜೆಪಿ ಸಚಿವರಿಗೆ RSS ಕಡೆಯಿಂದ ಒಬ್ಬೊಬ್ಬ ಆಪ್ತ ಸಹಾಯಕರನ್ನ ನೇಮಿಸಲಾಗಿದೆ. ಸಂಘ ವಿವರಿಸಿರುವ ಪ್ರಕಾರ ಇದರ ಉದ್ದೇಶಗಳು ಎರಡು. ಮೊದಲನೇದು, ಸರ್ಕಾರದಲ್ಲಿ ಉತ್ತಮ ಸಮನ್ವಯ ತರೋದು. ಎರಡನೇದು, ಮಹಾಯುತಿ ಸರ್ಕಾರದ ಭಾಗವಾಗಿ ತಾವು ಇದ್ದೇವೆ ಅನ್ನೋ ಭಾವನೆಯನ್ನ ಸಂಘದ ಕಾರ್ಯಕರ್ತರಲ್ಲಿ ತುಂಬೋದು. ಬಿಜೆಪಿ ಮತ್ತು RSS ನಡುವಿನ ಯಾವುದೇ ಬಿಕ್ಕಟ್ಟಿನ ನಿವಾರಣೆಗೆ, ಅಂತರ ಇಲ್ಲವಾಗಿಸೋದಕ್ಕೆ ಪೂರಕವಾಗಿ ಈ ಕ್ರಮ ಕೈಗೊಳ್ಳಲಾಗಿರುವುದಾಗಿ ಸಂಘದ ಮೂಲಗಳು ಹೇಳಿರೋದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಇದೊಂದು ಹಂತ ಆದ್ರೆ ಇನ್ನೊಂದು ಮುಖ್ಯ ಹಂತವಾಗಿ ಹಿರಿಯ ಬಿಜೆಪಿ ನಾಯಕ ಸುಧೀರ್ ದೇವಾಳ್ಗಾಂವ್ಕರ್ ಅವರನ್ನ ದೇವೇಂದ್ರ ಫಡ್ನವೀಸ್ ಸರ್ಕಾರ ಮತ್ತು ಸಂಘದ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸೋಕೆ ಮುಖ್ಯ ಸಂಯೋಜಕರನ್ನಾಗಿ ಕೂರಿಸಲಾಗಿದೆ. ಅವರು ಸಚಿವಾಲಯದಲ್ಲಿನ ಬಿಜೆಪಿ ಕಚೇರಿಯಿಂದ ಕಾರ್ಯನಿರ್ವಹಿಸಲಿದ್ದಾರೆ. ಇತ್ತೀಚೆಗೆ ಹೊರಡಿಸಲಾದ ಹೊಸ ಸಾಮಾನ್ಯ ಆಡಳಿತ ಇಲಾಖೆಯ ನಿಯಮಗಳು ಮಹಾರಾಷ್ಟ್ರದ ಮಂತ್ರಿಗಳು ಸರ್ಕಾರಿ ಸೇವೆಯಲ್ಲಿರುವ ಮೂವರನ್ನ ವಿಶೇಷ ಕರ್ತವ್ಯಾಧಿಕಾರಿಗಳನ್ನಾಗಿ ನೇಮಿಸಿಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಜೊತೆಗೆ ಅವರಿನ್ನೂ ಮೂವರು ಆಪ್ತ ಸಹಾಯಕರನ್ನ ನೇಮಿಸಿಕೊಳ್ಳಬಹುದಾಗಿದೆ ಮತ್ತು ಅವರಲ್ಲಿ ಇಬ್ಬರು ಸರ್ಕಾರಿ ಉದ್ಯೋಗಿಗಳಾಗಿರ್ಬೇಕಾಗಿಲ್ಲ. ಸಂಘ ಮತ್ತು ಸರ್ಕಾರದ ನಡುವೆ ಸಂಪರ್ಕ ಕೊಂಡಿಯಾಗಿ RSS ಕಡೆಯಿಂದ ನೇಮಕಗೊಂಡ ಸಚಿವರ ಆಪ್ತ ಸಹಾಯಕರಿಗೆ ವೇತನವನ್ನ ಸರ್ಕಾರವೇ ನೀಡಿದೆ. ನೇಮಕ ಸಂಘದ್ದಾದ್ರೂ ಸಂಬಳ ಸರ್ಕಾರದ್ದು ಅನ್ನುವುದು ಗಮನಾರ್ಹ. ಮುಖ್ಯ ಸಂಯೋಜಕ ಸುಧೀರ್ ದೇವಾಳ್ಗಾಂವ್ಕರ್ ಪಕ್ಷದ ಸಚಿವರು ಮತ್ತು ಕಾರ್ಯಕರ್ತರ ನಡುವೆ ಕೊಂಡಿಯಾಗಿರ್ತಾರೆ ಅಂತ ರಾಜ್ಯ ಬಿಜೆಪಿ ಅಧ್ಯಕ್ಷ ಚಂದ್ರಶೇಖರ್ ಬಾವಂಕುಲೆ ಹೇಳಿದ್ದಾರೆ. ಇನ್ನು ಸಂಘದ ಕಡೆಯಿಂದ ಸಚಿವರ ಆಪ್ತ ಸಹಾಯಕರಾಗಿ ನೇಮಕಗೊಂಡಿರೋರು ಬಿಜೆಪಿ ಕಾರ್ಯಕರ್ತರ ಸಮಸ್ಯೆಗಳಿಗೆ ಸಮರ್ಪಕವಾಗಿ ಸ್ಪಂದಿಸಬೇಕಾದ ಅಗತ್ಯವನ್ನು ನಿಭಾಯಿಸಲಿದ್ದಾರೆ ಅಂತ ಬಾವಂಕುಲೆ ಹೇಳಿದ್ದಾರೆ. ಸರ್ಕಾರ ಮತ್ತು ಪಕ್ಷದ ಕಾರ್ಯಕರ್ತರ ನಡುವಿನ ಅಂತರವನ್ನ ಇಲ್ಲವಾಗಿಸೋಕೆ ಇಂತಹ ರಚನಾತ್ಮಕ ಕ್ರಮವನ್ನ ಮಹಾರಾಷ್ಟ್ರದ ಬಿಜೆಪಿ ನೇತೃತ್ವದ ಸರ್ಕಾರ ಇದೇ ಮೊದಲ ಬಾರಿ ಜಾರಿಗೆ ತಂದಿದೆ. ಈ ಮೊದಲು ಮಹಾಯುತಿ ಸರ್ಕಾರ ಶಿವಸೇನೆ ನೇತೃತ್ವದಲ್ಲಿತ್ತು ಮತ್ತು ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗಿದ್ರು. ಸರ್ಕಾರ ಮತ್ತು ಪಕ್ಷದ ಕಾರ್ಯಕರ್ತರ ನಡುವೆ ಸಮನ್ವಯ ಉತ್ತಮವಾಗಿರುವಂತೆ ನೋಡಿಕೊಳ್ಳೋಕೆ ತಮ್ಮನ್ನ ನೇಮಿಸಲಾಗಿದೆ ಅಂತ ದೇವಳಗಾಂವ್ಕರ್ ಹೇಳಿದ್ದಾರೆ. ಬಿಜೆಪಿಯಿಂದ ಯಾರಾದರೂ ಯಾವುದೇ ನಿಜವಾದ ಸಮಸ್ಯೆಗಳ ಬಗ್ಗೆ ಹೇಳಿದ್ರೆ ಅವನ್ನ ಸಂಬಂಧಪಟ್ಟ ಸಚಿವಾಲಯಕ್ಕೆ ಮುಟ್ಟಿಸಲಾಗುತ್ತೆ ಅಂತ ಅವರು ಹೇಳಿದ್ದಾರೆ. ಮಂತ್ರಿಗಳ ಬಳಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದೇ ಕಷ್ಟವಾಗಿತ್ತು ಅನ್ನೋದರ ಬಗ್ಗೆ ಕಾರ್ಯಕರ್ತರು ಕಳವಳ ವ್ಯಕ್ತಪಡಿಸಿದ್ದ ಹಿನ್ನೆಲೆಯಲ್ಲಿ ಅವರ ಆಗ್ರಹದಂತೆ ಈ ಕ್ರಮ ಕೈಗೊಳ್ಳಲಾಗಿದೆ. ಸರ್ಕಾರ ತಮ್ಮ ಪಕ್ಷದ್ದಾಗಿದೆ ಎಂಬ ಭಾವನೆ ಕಾರ್ಯಕರ್ತರಲ್ಲಿ ಬಲಗೊಳ್ಳುವಂತೆ ಮಾಡುವ ಉದ್ದೇಶ ಈ ನೇಮಕಗಳ ಹಿಂದೆ ಇದೆ ಎನ್ನಲಾಗಿದೆ. ಕಳೆದ ವರ್ಷದ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ RSS ತನ್ನೆಲ್ಲ ಬಲವನ್ನ ಬಿಜೆಪಿಯ ಗೆಲುವಿಗಾಗಿ ತೊಡಗಿಸಿತ್ತು ಮತ್ತು ಅದರ ಪರಿಣಾಮವಾಗಿ ಬಿಜೆಪಿ ಅಚ್ಚರಿಯ ಗೆಲುವನ್ನು ಸಾಧಿಸೋಕೆ ಸಹಾಯ ಮಾಡಿತ್ತು.
ರಾಜ್ಯದಲ್ಲಿ ಬಿಜೆಪಿಗೆ ಪರಿಸ್ಥಿತಿ ಅನುಕೂಲಕರವಾಗಿಲ್ಲ ಅನ್ನೋ ಭಾವನೆ ಇದ್ದಾಗಲೂ ಮಹಾಯುತಿ ಒಟ್ಟು ಇನ್ನೂರ ಎಂಬತ್ತೆಂಟು ಸ್ಥಾನಗಳಲ್ಲಿ ಇನ್ನೂರ ಮೂವತ್ತು ಸ್ಥಾನಗಳನ್ನು ಗೆದ್ದಿತ್ತು ಮತ್ತು ಬಿಜೆಪಿಯೊಂದೇ ತಾನು ಸ್ಪರ್ಧಿಸಿದ್ದ ನೂರ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ನೂರ ಮೂವತ್ತೆರಡು ಕಡೆ ಗೆದ್ದು ಬೀಗಿತ್ತು. ಸಂಘದ ಕಡೆಯಿಂದ ಆಪ್ತ ಸಹಾಯಕರ ನೇಮಕ ಬಿಜೆಪಿ ಸಚಿವರಿಗೆ ಮಾತ್ರ ಸೀಮಿತವಾಗಿದೆ. ಶಿವಸೇನೆ ಮತ್ತು ಎನ್ಸಿಪಿ ಸಚಿವರು ತಮ್ಮದೇ ಆದ ವ್ಯಕ್ತಿಗಳನ್ನ ಆಪ್ತ ಸಹಾಯಕರನ್ನಾಗಿ ನೇಮಿಸಿಕೊಳ್ಳೋಕೆ ಸ್ವತಂತ್ರರಾಗಿದ್ದಾರೆ. ಬಿಜೆಪಿ ಅಥವಾ ಆರ್ಎಸ್ಎಸ್ ಕಾರ್ಯಕರ್ತರು ಎತ್ತುವ ವಿಷಯಗಳು ಶಿವಸೇನೆ ಮತ್ತು ಎನ್ಸಿಪಿ ಸಚಿವರಿಗೆ ಸಂಬಂಧಿಸಿದ್ರೆ ಹಿರಿಯ ಬಿಜೆಪಿ ಸಚಿವರು ಅವುಗಳನ್ನು ಬಗೆಹರಿಸಲಿದ್ದಾರೆ ಅಂತ ಮೂಲಗಳು ಹೇಳಿರೋದಾಗಿ ವರದಿಯಲ್ಲಿದೆ. ಈ ನೇಮಕಾತಿಗಳ ಹಿಂದಿನ ಉದ್ದೇಶ ಪಕ್ಷದ ಕಾರ್ಯಕರ್ತರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ನೇರ ಅವಕಾಶ ಕಲ್ಪಿಸೋದಾಗಿದೆ. ಯಾವುದೇ ರಹಸ್ಯ ಅಜೆಂಡಾ ಇದರ ಹಿಂದೆ ಇಲ್ಲ ಅಂತ ಹಿರಿಯ ಬಿಜೆಪಿ ನಾಯಕರೊಬ್ಬರು ಹೇಳಿರೋದಾಗಿನೂ ವರದಿ ಉಲ್ಲೇಖಿಸಿದೆ. ಶಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಪಕ್ಷದ ಕಾರ್ಯಕರ್ತರು ಸುಲಭವಾಗಿ ತಮ್ಮ ಸಚಿವರುಗಳನ್ನ ಸಂಪರ್ಕಿಸಿ ತಮ್ಮ ಕೆಲಸ ಮಾಡಿಸ್ಕೊಳ್ಳೋಕೆ ಅವಕಾಶ ಪಡೆದಿದ್ರು. ಆದರೆ ಅದೇ ವೇಳೆ ಬಿಜೆಪಿ ಕಾರ್ಯಕರ್ತರಿಗೆ ಸಚಿವಾಲಯದ ಹತ್ರಕ್ಕೂ ಬಿಟ್ಕೊಳ್ಳಲಾಗಿರ್ಲಿಲ್ಲ. ಇದು ಅನೇಕ ಕಾರ್ಯಕರ್ತರಲ್ಲಿ ಭ್ರಮ ನಿರಸನಕ್ಕೆ ಕಾರಣವಾಗಿತ್ತು. ಚುನಾವಣೆವರೆಗೆ ಮಾತ್ರವೇ ತಮ್ಮನ್ನ ಬಳಸಿಕೊಂಡು ಆಮೇಲೆ ದೂರ ಇಡ್ಲಾಗತ್ತೆ ಅನ್ನೋ ಭಾವನೆ ಅವರಲ್ಲಿ ಬಂದು ಬಿಟ್ಟಿತ್ತು ಅಂತ ಬಿಜೆಪಿ ಪದಾಧಿಕಾರಿಯೊಬ್ಬರು ಹೇಳಿದ್ದಾರೆ. ಈಗಿನ ನೇಮಕಗಳು ಸಂಘದವರಲ್ಲಿ ಸರ್ಕಾರದ ಭಾಗವಾಗಿದ್ದೇವೆ ಅನ್ನೋ ಭಾವನೆ ಮೂಡಿಸಿರೋದ್ರ ಜೊತೆಗೆ ಈವರೆಗೆ ಹೆಚ್ಚಿನ ಸಚಿವರ ಆಪ್ತ ಸಹಾಯಕರ ನೇಮಕ ಆಗದೇ ಇದ್ದ ಸಮಸ್ಯೆಗೂ ಉತ್ತರವಾಗಿ ಒದಗಿವೆ. ಫಡ್ನವೀಸ್ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಸೂಚಿಸಿದ್ದ ಕೆಲ ಕಠಿಣ ನಿಯಮಗಳಿಂದಾಗಿ ಅವರ ಅನೇಕ ಸಚಿವರು ಇನ್ನೂ ತಮ್ಮ ಸಿಬ್ಬಂದಿಯನ್ನ ನೇಮಿಸಿಕೊಳ್ಳೋಕೆ ಅನುಮತಿಗಾಗಿ ಕಾದಿದ್ದಾರೆ. ನಲವತ್ತೊಂದು ಸಚಿವರಲ್ಲಿ ಕೇವಲ ಇಪ್ಪತ್ಮೂರು ಸಚಿವರು ಮಾತ್ರವೇ ಈವರೆಗೆ ತಮ್ಮ ಸಿಬ್ಬಂದಿ ನೇಮಕಾತಿಗೆ ಅನುಮೋದನೆ ಪಡೆದಿದ್ರು. ಸಂಘದ ಬಗ್ಗೆ ಬಿಜೆಪಿ ಬಹಿರಂಗವಾಗಿ ಏನೇ ಹೇಳಿದ್ರೂ ಅದು ಸಂಘದ ಹಿಡಿತದಲ್ಲೇ ಇರಲಿದೆ ಅನ್ನೋದಕ್ಕೆ ಮಹಾರಾಷ್ಟ್ರದಲ್ಲಿನ ಈ ಬೆಳವಣಿಗೆ ಒಂದು ಪ್ರಮುಖ ನಿದರ್ಶನ. ಕಳೆದ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಬಿಜೆಪಿಗೆ ಈಗ ಆರ್ಎಸ್ಎಸ್ ಅಗತ್ಯ ಇಲ್ಲ ಎಂದಿದ್ದ ನಡ್ಡಾ ಆ ಬಳಿಕ ಬಿಜೆಪಿ ಚಾರ್ಸೋ ಪಾರ್ ಗುರಿ ನೆಲಕಚ್ಚಿದ ಕಾರಣದಿಂದ ತಾವೂ ನಾಲಿಗೆ ಕಚ್ಕೊಂಡು ಗಪ್ಚುಪ್ಪಾಗಿದ್ದಾರೆ. ಆರ್ಎಸ್ಎಸ್ನ ಭಾಗವತ್ ಬಿಜೆಪಿಯ ಆ ಸೋಲಿನ ವಿಚಾರವನ್ನ ಮತ್ತೆ ಮತ್ತೆ ಎತ್ತಿ ಯಾರ್ಯಾರನ್ನೆಲ್ಲ ತಿವಿಬೇಕೋ ಅವರಿಗೆಲ್ಲ ಪರೋಕ್ಷವಾಗಿ ತಿವಿದಿದ್ದೂ ಆಗಿದೆ. ಮಂದಿರ ಮಸೀದಿ ಅಂತೆಲ್ಲ ಗದ್ದಲ ಎಬ್ಬಿಸಿ ಕೆಲವರು ಹಿಂದುತ್ವ ನಾಯಕರಾಗೋಕೆ ಹೊರಟಿದ್ದಾರೆ ಅಂತ ಮಹಾ ಸೆಕ್ಯುಲರ್ ತರ ಮಾತಾಡ್ತಾ ಬಿಜೆಪಿಯ ಕೆಲವರ ಕಿವಿ ಹಿಂಡಿ ಕೂರಿಸುವ ಕೆಲಸವನ್ನು ಅವರು ಮಾಡಿದ್ದಾರೆ. ಅದೇ ವೇಳೆ ರಾಮ ಮಂದಿರವನ್ನ ಮೋದಿ ಉದ್ಘಾಟಿಸಿದ ದಿನ ಈ ದೇಶ ನಿಜವಾಗಿಯೂ ಸ್ವಾತಂತ್ರ್ಯ ಪಡೀತು ಅಂತ ದೆಹಲಿ ನಾಯಕರ ಮೈನೇವರಿಸುವ ಕೆಲಸವನ್ನು ಅವರು ಮಾಡ್ತಾರೆ. ಬಿಜೆಪಿ ಮತ್ತು ಆರ್ಎಸ್ಎಸ್ ನಡುವೆ ಇಂತಹ ನಾಟಕ ಬೃಹನ್ ನಾಟಕಗಳ ಹಲವು ಅಂಕಗಳನ್ನ ನೋಡಿಯಾಗಿದೆ. ಅಷ್ಟಾದ ಮೇಲೂ ಈ ನಾಟಕ ಮುಂದುವರಿಯುತ್ತೆ. ಹಿಂದುತ್ವ ಸಂಘದ ಅಜೆಂಡಾ ಆಗಿದ್ದು ಅದನ್ನ ಬಿಜೆಪಿಯ ಮುಖೇನ ರಾಜಕೀಯವಾಗಿ ಈಡೇರಿಸಿಕೊಳ್ಳೋಕೆ ಆರ್ಎಸ್ಎಸ್ ಸದಾ ಕಾರ್ಯೋನ್ಮುಖವಾಗಿರುತ್ತೆ. ತಾನಿಲ್ಲದೆ ಬಿಜೆಪಿ ಇಲ್ಲ ಅಂತ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸಾಬೀತು ಮಾಡುವ ಮೂಲಕ ಬಿಜೆಪಿಯ ಕೆಲವು ನಾಯಕರ ಅಹಂಕಾರವನ್ನ ಮುರಿದ ಬಳಿಕ ಆರ್ಎಸ್ಎಸ್ ಬಹಳ ಖಚಿತವಾಗಿ ತನ್ನ ಬಲವನ್ನ ತೋರಿಸತೊಡಗಿದೆ.
ಮಹಾರಾಷ್ಟ್ರದಲ್ಲಿನ ಗೆಲುವು ಸಂಘದ ತೊಡಗಿಸಿಕೊಳ್ಳುವಿಕೆಯಿಂದ ಸಾಧ್ಯವಾಗಿದ್ದು ಅನ್ನುವುದನ್ನು ಕೂಡ ಅದು ಈಗಾಗಲೇ ಬಿಂಬಿಸಿದೆ. ದೆಹಲಿ ನಾಯಕರ ಹಲವು ಬಗೆಯ ಆಟಗಳ ನಡುವೇನೂ ಆದಿತ್ಯನಾಥ್ ಅಂಥವರನ್ನ ಉಳಿಸಿಕೊಳ್ಳುವ ಮೂಲಕವೂ ಅದು ಬಿಜೆಪಿಯ ಮೇಲಿನ ತನ್ನ ಹಿಡಿತ ಏನು ಅನ್ನೋದನ್ನ ನಿರೂಪಿಸಿದೆ. ಮಾತ್ರವಲ್ಲ, ಸರ್ಕಾರವನ್ನೂ ಕೂಡ ಅದು ತನ್ನ ಆಟಕ್ಕೆ ಬಳಸಿಕೊಳ್ಳಬಲ್ಲ ಲಗಾಮನ್ನೂ ಹೊಂದಿದೆ. ಮಹಾಯುತಿ ಸರ್ಕಾರದ ಭಾಗವಾಗಿ ಈಗ ಸಂಘದ ಕಡೆಯಿಂದ ನೇಮಕ ಆಗಿರೋರು ಹೆಸರಿಗಷ್ಟೇ ಸಚಿವರ ಆಪ್ತರು. ಆದರೆ ಅವರ ನಿಜವಾದ ಕೆಲಸ ಸಂಘದ ಕೆಲಸವಾಗಿರಲಿದೆ ಅನ್ನೋದು ಅರ್ಥವಾಗದಂಥ ಸಂಗತಿಯೇನೂ ಅಲ್ಲ. ಈ ಕ್ರಮ ಮುಂದಿನ ದಿನಗಳಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರಗಳಿರುವ ಇತರ ರಾಜ್ಯಗಳಿಗೂ ವಿಸ್ತರಿಸಿದ್ರೆ ಅದರಲ್ಲೂ ಕೂಡ ಅಚ್ಚರಿ ಏನಿರೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.